ಆಮೇಲೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇದು ಪ್ರಾರಂಭ ಆಗಿದೆ ಇದನ್ನೆಲ್ಲ ಈ ತಂತ್ರಜ್ಞಾನ ಎಲ್ಲ ಬಳಸ್ಕೋಬೇಕಲ್ವಾ ಏನಾಗುತ್ತೆ ನನಗೆ ದೂರ್ತಾರೆ ಗೋವಿಂದ ಇಲ್ಲೇ ಇರ್ಬೇಕಲ್ಲ ಅನ್ನ ಕಾಣಿಸುತ್ತೆ ಕನ್ನಡ ಸಿನಿಮಾಗಳೆಲ್ಲ ನೋಡೋದು ಕಡಿಮೆ ಆಗ್ಬಿಟದೆ ಅಂತ ಯಾಕಂತಂದ್ರೆ ಇವತ್ತು ಸಮಾಜವನ್ನ ಪ್ರತಿಬಿಂಬಿಸ್ತಕ್ಕಂಥ ಬದುಕನ್ನ ಪ್ರತಿಬಿಂಬಿಸತಕ್ಕ ಅದಕ್ಕೆ ಪರಿಹಾರವನ್ನು ಹುಡುಕ್ತಕ್ಕ ಕೆಲಸ ಇದಾದಾಗ ಮಾತ್ರ ಚಲನಚಿತ್ರಗಳು ಬೆಳಿಲಿಕ್ಕೆ ಭದ್ರವಾಗಿ ಕಾಲೂರ್ಲಿಕ್ಕೆ ಅಭಿವೃದ್ಧಿ ಆಗ್ಲಿಕ್ಕೆ ಮುಂದಿನ ದಿನಗಳಲ್ಲಿ ಕೂಡ ಭವಿಷ್ಯವನ್ನ ಕಾಣಲಿಕ್ಕೆ ಸಾಧ್ಯ ಆ ಕೆಲಸವನ್ನ ಮಾಡಬೇಕು ಅಂತೇಳಿ ಬಹಳ ಜನ ಇಲ್ಲಿ ಸಿನಿಮಾ ನಿರ್ದೇಶಕರು ನಿರ್ಮಾಪಕರು ನಟರು ಡಿಸ್ಟ್ರಿಬ್ಯೂಟರ್ಸು ಅವರೆಲ್ಲ ಇದ್ದೀರಿ ನೀವು ಯೋಚನೆ ಮಾಡಿ ಅದನ್ನ ಯೋಚನೆ ಮಾಡಬೇಕು ಅಂತ ಹೇಳಿ ಅದಕ್ಕೆ ಕರ್ನಾಟಕದಲ್ಲಿ ಎಲ್ಲವೂ ಇದೆ ಬೆಂಗಳೂರು ಒಂದು ಜಗತ್ತು ಕರ್ನಾಟಕ ಒಂದು ಜಗತ್ತಿದ್ದಾಗಿ ಎಲ್ಲ ಸೌಕರ್ಯಗಳು ಇದ್ದಾವೆ ಎಲ್ಲ ಸೌಲಭ್ಯಗಳು ಇದ್ದಾವೆ ವಾತಾವರಣ ಎಲ್ಲ ಸಿಗ್ತದೆ ಇಲ್ಲಿ ಆದರೆ ಈ ಬೆಳವಣಿಗೆ ಆಗ್ತಾ ಇರತಕ್ಕಂಥ ತಂತ್ರಜ್ಞಾನ ವಿಜ್ಞಾನವನ್ನ ಬೆಳೆಸ್ಕೊಂಡು ಚಲನಚಿತ್ರ ಕೂಡ ಬೆಳೀಲಿ ಉತ್ತಮ ಅಭಿರುಚಿಯ ಚಿತ್ರಗಳನ್ನು ಜನರಿಗೆ ಕೊಡಲಿ ಸಮಾಜ ಬದಲಾವಣೆಗೆ ಬೇಕಾದಂತ ವಿಷಯವನ್ನ ಬಂದಿಟ್ಟುಕೊಂಡು ಮಾಡಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಅವರಿಗೆ ಹೇಳಿಕೆಯನ್ನು ಮಾಡ್ತೇನೆ ಅದಕ್ಕೆ ಬೆಂಗಳೂರಿನಲ್ಲಿ ಮೈಸೂರಿನಲ್ಲಿ ಮೈಸೂರು ನಗರದ ಹತ್ರ ಒಂದು ಕಿಲೋಮೀಟರ್ ಫಿಲಮ್ ಸಿಟಿ ಮಾಡ್ತಾ ನಾನು ಹಿಂದೇನೆ ಮುಖ್ಯಮಂತ್ರಿ ಆಗಿರುವಾಗ ಘೋಷಣೆ ಮಾಡಿದ್ದೆ ಕೊಡಬೇಕು ಅಂತ ಆಮೇಲೆ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆದ್ಮೇಲೆ ಇಲ್ಲ ಇಲ್ಲ ತಕೊಂಡು ಹೋಗೋಣ ಅಂತ ಏನು ಅಲ್ಲಿಗೆ ಕೈ ಬಿಡ್ಬಿಟ್ರು ಈಗ ಮತ್ತೆ ನಾನು ಮುಖ್ಯಮಂತ್ರಿ ಆದ್ಮೇಲೆ ನೂರ ಐವತ್ತು ಎಕರೆ ವಾರ್ತಾ ಇಲಾಖೆಗೆ ವರ್ಗಾವಣೆ ಮಾಡಿದ್ದೇವೆ ಪಿಪಿಪಿ ಮಾಡೆಲ್ ಅಲ್ಲಿ ಮಾಡಬೇಕು ಅಂತ ಮಾಡಿದೀವಿ ಯಾಕಂದ್ರೆ ಎಲ್ಲ ಸೌಕರ್ಯಗಳು ಕೂಡ ಸೌಲಭ್ಯಗಳು ಕೂಡ ಸಿನಿಮಾ ತಯಾರು ಮಾಡಲಿಕ್ಕೆ ಏನೇನ್ ಬೇಕು ವರ್ಲ್ಡ್ ಕ್ಲಾಸ್ ಫಿಲ್ಮ್ ಸಿಟಿಯನ್ನ ಮೈಸೂರಿನಲ್ಲಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡುತ್ತೇವೆ ಅಂತಕ್ಕಂಥ ಮಾತುಗಳನ್ನ ಕರ್ನಾಟಕ ಸರ್ಕಾರ ಯಾವಾಗಲೂ ಕೂಡ ನಿಮ್ ಜೊತೆ ಇರ್ತದೆ ಒತ್ತಾಸೆಯಾಗಿರ್ತದೆ ಎಲ್ಲ ರೀತಿಯ ಬೆಂಬಲವನ್ನ ಸಹಕಾರವನ್ನ ಕೊಡ್ತೇವೆ ನೀವು ಜನಕ್ಕೆ ಬೇಕಾದಂತ ಸಮಾಜಕ್ಕೆ ಬೇಕಾದಂತ ಬದುಕಿಗೆ ಸಂಬಂಧಪಟ್ಟಂತ ಚಿತ್ರಗಳನ್ನ ಮಾಡಿ ಅಂತಕ್ಕಂಥ ಮಾತುಗಳನ್ನ ಹೇಳಿ ನಿಮ್ಗೆಲ್ಲ ಶುಭ ಕೋರಿ ಈ ಹದಿನಾರನೇ ಚಲನಚಿತ್ರೋತ್ಸವವನ್ನು ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇನೆ ಹೇಳಿ ಮತ್ತೊಮ್ಮೆ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ನಿಮ್ಮೆಲ್ಲರಿಗೂ ನಮಸ್ಕಾರ